ತೂಬಗೆರೆಯಲ್ಲಿ ಐತಿಹಾಸಿಕ ಆನೆ ಅಂಬಾರಿ ಮೆರವಣಿಗೆ ಇಂದು ಭವ್ಯ ವಿಸರ್ಜನೆ. ತಾಲೂಕಿನ ತೂಬಗೆರೆಯಲ್ಲಿ ಈ ಬಾರಿ ಗಣೇಶೋತ್ಸವವು ವಿಶಿಷ್ಟವಾಗಿ ನಡೆಯುತ್ತಿದೆ. ತೂಬಗೆರೆ ಚಾವಡಿ ಗಣೇಶೋತ್ಸವ ಸಮಿತಿಯವರು ಮೊದಲ ಬಾರಿಗೆ ತೂಬಗೆರೆಯ ಇತಿಹಾಸದಲ್ಲೇ ದಸರಾ ಮಾದರಿ ಆನೆ ಅಂಬಾರಿ ಮೆರವಣಿಗೆಯನ್ನು ಆಯೋಜಿಸಿದ್ದು, ಇದು ಊರಿನ ಸಾಂಸ್ಕೃತಿಕ ಇತಿಹಾಸದಲ್ಲಿ ಸ್ಮರಣೀಯ ಕ್ಷಣವಾಗಲಿದೆ ಎಂದು ಸಮಿತಿಯ ಅಧ್ಯಕ್ಷರು ಮಧು ತಿಳಿಸಿದ್ದಾರೆ. ಅಂತಿಮ ದಿನವಾದ ಸೆಪ್ಟೆಂಬರ್ ಒಂದು ಸೋಮವಾರ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನದಿಂದ ಸಂಜೆಯವರೆಗೆ ಆನೆ ಅಂಬಾರಿ ಮೆರವಣಿಗೆ ಹಾಗೂ ಭವ್ಯ ವಿಸರ್ಜನೆ ಕಾರ್ಯಕ್ರಮ ಜರುಗಲಿದೆ. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ನಾದಸ್ವರ ಕಲಾ ತಂಡಗಳು ಭಕ್ತರ ಮನರಂಜನೆಗೆ ಸಿದ್ಧವಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ತೂಬಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವಿಸಿದ್ದಪ್ಪ ಮಾತನಾಡಿ, ಮೆರವಣಿಗೆಯ ಹಾಗೂ ವಿಸರ್ಜನೆಗಾಗಿ ಅಗತ್ಯವಾದ ಸರ್ಕಾರದ ಎಲ್ಲಾ ಅನುಮತಿಗಳನ್ನು ಪಡೆದುಕೊಳ್ಳಲಾಗಿದೆ. ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಕೈಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮುನಿಯಪ್ಪ ಆದಿಯಾಗಿ ಎಲ್ಲಾ ಮುಖಂಡರು ಆಗಮಿಸಲಿದ್ದಾರೆ. ಸಾರ್ವಜನಿಕರು ಶಿಸ್ತಿನಿಂದ ಹಾಗೂ ಭಕ್ತಿ ಭಾವದಿಂದ ಪಾಲ್ಗೊಳ್ಳುವಂತೆ ಸಮಿತಿ ಮನವಿ ಮಾಡಿದೆ. ವಿಶೇಷವಾಗಿ ಯುವಕರಿಂದ ಹೆಚ್ಚಿನ ಸಹಕಾರ ನಿರೀಕ್ಷಿಸಲಾಗಿದೆ ಎಂದರು. ತೂಬಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಪ್ಪ ಮಾತನಾಡಿ, ಚಾವಡಿ ಗಣೇಶೋತ್ಸವ ಸಮಿತಿಯ ಎಲ್ಲಾ ದಾನಿಗಳು ಹಾಗೂ ಊರಿನ ಗ್ರಾಮಸ್ಥರಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಅವರ ಸಹಕಾರ, ಸಹಾಯಧನ ಮತ್ತು ಸೇವಾ ಮನೋಭಾವನೆಯಿಂದಲೇ ಈ ಮಹತ್ವದ ಉತ್ಸವ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಈ ಐತಿಹಾಸಿಕ ಸಂದರ್ಭದಲ್ಲಿ ಎಲ್ಲರೂ ಬಂದು ಸಾಕ್ಷಿಯಾಗಬೇಕು. ಮಾಧ್ಯಮ ಸ್ನೇಹಿತರು ಜನಸಾಮಾನ್ಯರಿಗೆ ಈ ಸುದ್ದಿ ತಲುಪಿಸುವಲ್ಲಿ ಸಹಕಾರಿಯಾಗಬೇಕು ಎಂದು ಚಾವಡಿ ಗಣೇಶೋತ್ಸವ ಸಮಿತಿಯ ಸಂಚಾಲಕ ಉದಯ ಆರಾಧ್ಯ ಹೇಳಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ದೇವೇಂದ್ರಪ್ಪ, ಮುಖಂಡರಾದ ಲಘುಮಯ್ಯ, ಯುವ ಮುಖಂಡ ಉದಯ ಆರಾಧ್ಯ, ಕೃಷ್ಣಪ್ಪ, ಚಾವಡಿ ಗಣೇಶ ಸಮಿತಿಯ ಸದಸ್ಯರು ಭಾಗವಹಿಸಿದ್ರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಮಾಹಿತಿ ನೀಡಕ್ಕೆ ತಮ್ಮೆಲ್ಲರನ್ನ ಆಹ್ವಾನಿಸಿದ್ದೀವಿ. ಮೊದಲಿಗೆ ನಮ್ಮ ಚಾವಡಿ ಗಣೇಶ ಸಮಿತಿ ವತಿಯಿಂದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ರಿಗೂ ಸ್ವಾಗತ ಮಾಡುವ ಸಮಯ. ನಮ್ಮೊಂದಿಗೆ ನಮ್ಮ ಈ ಚಾವಡಿ ಗಣೇಶ ಸಮಿತಿಯ ಮಾರ್ಗದರ್ಶಕರು, ಆತ್ಮೀಯರು, ತೂಬಗೆರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಶ್ರೀಯುತ ರವಿ ಸಿದ್ದಪ್ಪ ಅವರು ಇದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಚಾವಡಿ ಗಣೇಶ ಸಮಿತಿಯ ಮತ್ತೋರ್ವ ಮಾರ್ಗದರ್ಶಕರು, ಯುವಕರ ಜೊತೆ ಸದಾ ಅವರ ಕಾರ್ಯಗಳಿಗೆ ಬೆನ್ನೆಲುಬಾಗಿ ಇರತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶ್ರೀಯುತ ಕೃಷ್ಣಪ್ಪ ಕಿಟ್ಟಿ ಎಂದೇ ಪರಿಚಿತರು, ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಮತ್ತೋರ್ವ ನಮ್ಮ ಚಾವಡಿ ಗಣೇಶ ಸಮಿತಿಯ ಮಾರ್ಗದರ್ಶಕರು, ಊರಿನ ಹಿರಿಯರು, ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಆದಂಥ ಶ್ರೀಯುತ ದೇವೇಂದ್ರಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ತೂಬಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ನಮ್ಮ ಭಾಗದ ಹಿರಿಯ ಮುಖಂಡರು ಆದಂಥ ಶ್ರೀಯುತ ಇದ್ಲಳ್ಳಿ ಲಘುಮಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಚಾವಡಿ ಗಣೇಶ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇಲ್ಲಿದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸುತ್ತಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಮುದ್ರಣ ವಿಭಾಗ ಇರ್ಬೋದು, ಯೂಟ್ಯೂಬ್, ಅದೇ ರೀತಿ ಸ್ಯಾಟಲೈಟ್ ಚಾನಲ್ನವರು ಇರ್ಬೋದು, ಎಲ್ಲರೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಾ ಮೊದಲು ಪ್ರಾಸ್ತಾವಿಕವಾಗಿ ಮಾತಾಡಿ ನಂತರ ನಾಳಿನ ಕಾರ್ಯಕ್ರಮದ ಕುರಿತು ನಮ್ಮ ರವಿ ಸಿದ್ದಪ್ಪ ಅವರು ಮಾಹಿತಿ ನೀಡಲಿದ್ದಾರೆ. ನಾವು ಚಾವಡಿ ಗಣೇಶ ಸಮಿತಿ ವತಿಯಿಂದ ಈ ವರ್ಷ ಒಂದು ವಿಶೇಷವಾದ ಆಚರಣೆ ಮಾಡಬೇಕು. ನಮ್ಮ ತೂಬಗೆರೆ ಗ್ರಾಮದಲ್ಲಿ ಬಹಳಷ್ಟು ದಿನ ಅತ್ಯಂತ ಯಶಸ್ವಿಯಾಗಿ ನಾವು ಯೋಜನೆ ಮಾಡಿಕೊಂಡು ಆ ಗಣೇಶೋತ್ಸವಗಳನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸಾರ್ವಜನಿಕ ಗಣೇಶೋತ್ಸವ ಅಂದರೆ ತೂಬಗೆರೆಯಲ್ಲಿ ಕಳೆಗಟ್ಟುತ್ತೆ ಅಂತ ಹೇಳ್ಬೋದು. ಊರಿನ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಸಹ ತನ್ನದೇ ಆದ ಛಾಪು ಮೂಡಿಸಿರುವ ಗಣೇಶೋತ್ಸವದಲ್ಲಿ ಯುವಕರು ಪಾಲ್ಗೊಳ್ತಾರೆ. ಅದೇ ರೀತಿ ನಮ್ಮ ಈ ತೂಬಗೆರೆಯಲ್ಲಿ ಚಾವಡಿ ಗಣೇಶ ಅಂದರೆ ವಿಶೇಷವಾದ ಪ್ರಾತಿನಿಧ್ಯ. ಪ್ರತಿ ಸಲ ಸಹ ಒಂದು ವಿಶೇಷ ರೀತಿಯಲ್ಲಿ ಆ ಗಣಪನ ಆರಾಧನೆ ಮಾಡಿ ವಿಘ್ನ ವಿನಾಶನ ಹಬ್ಬನಕ್ಕೆ ನಾವೆಲ್ಲ ಸಾರ್ಥಕತೆಯಿಂದ ಆಚರಿಸಿ ಆ ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬಂದಿದ್ದೀವಿ. ಅದೇ ರೀತಿ ಭಗವಂತನ ಅನುಗ್ರಹದಿಂದ ಇಂದಿನ ಹಬ್ಬದ ಅಂದರೆ ಎರಡು ಸಾವಿರದ ಐದರ ವಿಶೇಷ ಗಣೇಶ ಚತುರ್ಥಿ ಆಚರಣೆಯ ಭಾಗವಾಗಿ ವಿಸರ್ಜನಾ ಸಮಾರಂಭಕ್ಕೆ ನಾವು ಆ ಗಣೇಶನ ವಾಹನ ಇಲಿಯೇ, ಅದೇ ರೀತಿ ಅವರ ಗಜಾನನ ಆದ್ರಿಂದ ನಾವು ಗಣೇಶೋತ್ಸವ ಅಂದರೆ ಗಜಾನನೋತ್ಸವ ಮಾಡಬೇಕು. ಜೀವಂತ ಆನೆಯ ಮೇಲೆ ನಾವು ಅಂಬಾರಿ ರೂಪದಲ್ಲಿ ಗಣೇಶನ ವಿಸರ್ಜನೆ ಮಾಡಿ ನಾವು ಭಗವಂತನ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ನಾವು ವಿಶೇಷವಾಗಿ ಯೋಜನೆ ರೂಪಣೆ ಮಾಡ್ಕೊಂಡಿದ್ವಿ. ಆ ಯೋಜನೆಗೆ ನಮ್ಮ ಎಲ್ಲ ಮುಖಂಡರುಗಳು, ಅದರಲ್ಲೂ ವಿಶೇಷವಾಗಿ ಇಲ್ಲಿನ ಮುಖಂಡರುಗಳು ನಮಗೆ ಅನುವು ಮಾಡಿಕೊಟ್ಟು ಈ ಕಾರ್ಯಕ್ರಮ ನಾಳೆ.